ಹೇಯ್, ಸ್ವಲ್ಪ ನಿಂದ್ರ.
ಏ ಏ ಏನಾಯ್ತು ಏನಾಯ್ತು?
ಏ, ಒಂದು ವಿಷಯ ಗೊತ್ತನಾ?
ಏ ಏನ?
ಅವನು ಅವನಿಗೆ ಸರ್ಕಾರದವ್ರು bus ಫ್ರೀ ಮಾಡ್ಯಾರ ನೋಡ.
ಹಾ, ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ ಗೊತ್ತು ಗೊತ್ತು. ನಾನು ಹೆಂಡ್ತಿನ ಫ್ರೀಯಾಗಿ ಓಡಾಡಕತ್ತಾಳ.
ಆಯ್ತು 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 bus ಫ್ರೀ ಮಾಡಿದಕ್ಕೆ ನಾನು ಹೆಂಡ್ತಿ ಊರಿಗೆ ಹೋಗ್ಬೇಕಂತ ನಿಂತಾಳಲ್ಲೇ.
ಏ ಅದಕ್ಕೆ ಏನು ತಿಂಡಿ ಕಳಿಸ್ಬೇಕಿಲ್ಲ, ಒಂದು ಮಸ್ತ್ ಮಜಾ ಮಾಡ್ಕೊಂಬಲ್ಲಿ.
ನಾವು ನನ್ನ ತಲೆ ಕೆಟ್ಟೈತೆ. bus ಚಂದ ಇರೋದು bus ಬೇಕತ್ತಾಳ ನೋಡಕ್ಕಿಗೆ.
ಯಾಕೆ K S R C bus ಗತಿ ಇಲ್ಲ ತಿನ್ನಕಿಗೆ?
ಏನು ಹೇಳಮ್ಮ, K S R T C ಅಂದ್ರೆ ಬೆಂಕಿ ಹುರ್ಕೋತಾಳಕಿ.
ಯಾಕ ಫುಲ್ ತುಂಬ್ಕೊಂಬತ್ತಾರ? ನಾವು ಫ್ರೀಯಾಗಿ ಸಿದ್ದರಾಮಯ್ಯ ಅವರು ಫ್ರೀ ಮಾಡ್ಕೊತಾರ, ನಿನಗೆ ಏನ್ ತಿಳಿಲಿ?
ಈಗ ಆ K S R T ಸಿನೇ ಚಂದ ಮಾಡಿಫೈ ಮಾಡಿ ಈಗ ನಮ್ಗೆ ತೋರಿಸ್ಕೊಡು.
ಹಾ
ಒಟ್ನಾಗ ಒಂದು ಹೊಸ ಗಾಡಿ ತೊಂಬ ಈಗ.
ಹೌದಾ? ಆ ಹಳೆ ಗಾಡಿಗಳು ಬೇಡ, ನಿನ್ ಒತ್ತು ಹೊಸ ಗಾಡಿ ಬೇಕು, K S R C bus.
ಬೇಡ ಬೇಡ, ಆ K S R T ಸಿದ ಹೊಸ ಮಾಡಿಫೈ ತಗೊಂಬಂದು ನಮಗೆ ತೋರ್ಸು.
ಹಾ
ಅದು ಎಷ್ಟಾದ್ರೂ ಖರ್ಚಾಗ್ಲ, ನಮ್ಮ ತಲೆ ಬಿಸಿ ಆತೈತಿ.
ಎಷ್ಟಾದ ಅಲ್ಲಿ ಒಟ್ಟು ನೀನು ಹೆಂಡತಿ ಹೊಸ ಕೆ ಎಸ್ ಆರ್ ಸಿ ಗಾಡಿ ಬೇಕು.
ಹ್ಞೂ, ಬೇಕು.
ನಿಮ್ಗೂ ಬೇಕಲ್ಲ ಕೆ ಎಸ್ ಆರ್ ಸಿ ಹೊಸ ಗಾಡಿ?
ಹ್ಞೂ
ಬನ್ನಿ ಗೈಸ್, ಇವತ್ತು bus simulator Indonesia ಗೇಮಲ್ಲಿ ಹೊಸ K S R T C bus ಮೋಡ್ನ ಯಾವ ರೀತಿ download ಮಾಡೋದು ತಿಳಿಸ್ಕೊತೀನಿ, ನಿನಗೂ ತಿಳಿಸ್ಕೊತೀನಿ, ನಿಮಗೂ ತಿಳಿಸ್ಕೊತೀನಿ. ಸೊ ಇವತ್ತೇ ಹೋಗಿ ನೀವು ತಿಳ್ಕೊಂಬಿಟ್ಟು ಗೇಮ್ನ download ಮಾಡ್ಕೊಳ್ಳಿ, ಮಸ್ತಾಗಿರುತ್ತೆ ಹೊಸ K S R C game. ಆ ಬಸ್ಸಲ್ಲೇ ನೀನು ಹೆಂಡತಿ ತೌದು ಕಳ್ಸೋ. ಸೊ ಬನ್ನಿ guys, K S R C bus ಮೋಡ್ನ ಯಾವ ರೀತಿ download ಮಾಡೋದು ತಿಳ್ಕೊಳ್ಳೋಣ ಬನ್ನಿ.
ಹ್ಞೂ ಅದ್ರಲ್ಲೇ ಕಳಿಸ್ತೀನಿ.
ಓಕೆ ಗೈಸ್, ಇವಾಗ K S R T C bus ಮೋಡ್ನ ಯಾವ ರೀತಿ download ಮಾಡೋದು ಅಂತ ಸುತ್ತು ಸುಮಾರು ಜನ ಗೊತ್ತಿರಲ್ಲ. ಸೊ ನಾನು ವಿಡಿಯೋ ಮಾಡಿದ್ದೆ K S R T C bus ಮೋಡ್ನ ಯಾವ ರೀತಿ download ಮಾಡೋದಂತ. ಸುಮಾರು ದಿನ ಆಗೋಯ್ತು ಅದನ್ನ ವಿಡಿಯೋ ಮಾಡಿಬಿಟ್ಟು. ಸೊ ಇವತ್ತು ಹೊಸದಾಗಿ K S R T C bus ಮೋಡ್ನ ಯಾವ ರೀತಿ download ಮಾಡೋದು ತಿಳ್ಸ್ಕೊಳ್ತೀನಿ. ಸೊ ನಮ್ಮ ಹುಡುಗನಿಗೂ K S R T C bus ಮೋಡ್ನ ಯಾವ ರೀತಿ download ಮಾಡೋದು ನನಗೂ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತು ನಿಮಗೆ ಅವನಿಗೆ ಎಲ್ಲರಿಗೂ K S R T C bus ಮೋಡ್ನ ಯಾವ ರೀತಿ download ಮಾಡೋದು ತಿಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಮೊದಲೇ ಬಾರಿ ವಿಸಿಟ್ ಮಾಡಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ ಇರುತ್ತೆ, ಸೊ ಅದನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಸಹ ನಿಮಗೆ ಮಿಸ್ ಆಗಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ, ಬನ್ನಿ ಶುರು ಮಾಡೋಣ. ಓಕೆ ಗೈಸ್, ಇವತ್ತು K S R T bus ಮೋಡ್ನ ಯಾವ ರೀತಿ download ಮಾಡೋದು ತಿಳಿಸ್ಕೊತೀನಿ. ಸೊ ನಿಮಗೆ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಮೇಲೆ ಲಿಂಕಲ್ಲಿ ಒಂದು ಲಿಂಕ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಫೋಲ್ಡರ್ ಬರುತ್ತೆ ನಿಮಗೆ, ಶೇರ್ ಮೋಡ್ ಫೈಲ್ಸ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಕಾಣಿಸ್ತಾ ಇದೆ ಗೈಸ್, ಕ್ರಿಯೇಟ್ download ಲಿಂಕ್ ಅಂತ. ಸೊ ಇಲ್ಲಿ ನೋಡ್ಬೋದು K S R T C three T zip ಅಂತ. ಸೊ ಇಲ್ಲಿ ಕ್ರಿಯೇಟ್ download ಲಿಂಕ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ, ಟೈಮ್ ಕೌಂಟ್ ಆಗ್ತಿದೆ. ಸೊ ನೋಡ್ಬೋದು download ಲಿಂಕ್ is ready ಅಂತ ಬರ್ತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ, ನೋಡ್ಬೋದು. ನೆಕ್ಸ್ಟ್ ಫೈಲ್ ಓಪನ್ ಆಗುತ್ತೆ. ಇವಾಗ download link of file is ready ಅಂತ. ಸೊ ಇಲ್ಲಿ ಸ್ಟಾರ್ಟ್ download ಅಂತ ಇದೆ ಅಲ್ಲ, ಸೊ ಸ್ಟಾರ್ಟ್ download ಮೇಲೆ ಕ್ಲಿಕ್ ಮಾಡಿ. download ಆಗಕ್ಕೆ ಸ್ಟಾರ್ಟ್ ಆಯಿತು ನೋಡಿ ಗೈಸ್, ಇಲ್ಲಿ ಡೌನ್ಲೋಡಿಂಗ್ ಫೈಲ್ ಅಂತ. ಸೊ download ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಇಲ್ಲಿ download ಆಗ್ತಾ ಇದೆ. ಸೊ download ಆಯ್ತು ಇವಾಗ. ಸೊ download ಆದಮೇಲೆ ಅದೇ ರೀತಿ ನಿಮಗೊಂದು livery ಫೈಲ್ ಬೇಕಾಗುತ್ತೆ. livery ಫೈಲ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡ್ಬಿಟ್ಟು ಅಲ್ಲಿ livery ಫೈಲ್ ಸಿಗುತ್ತೆ, livery ಫೈಲ್ನ download ಮಾಡ್ಕೊಳ್ಳಿ. ನೋಡಿ ಗೈಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ livery file error to Mysuru Z I P ಅಂತ. ಸೊ ಈ ಫೈಲ್ ಸಿಗುತ್ತೆ, ಈ ಫೈಲ್ನ ನೀವು download ಮಾಡ್ಕೋಬೇಕಾಗುತ್ತೆ. ನಿಮ್ಗೆ K S R T C bus ಮೋಡ್ಗೆ K S R T C livery ಬೇಕಂದ್ರೆ ಇದನ್ನು ಸಹ ನೀವು download ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಕ್ರಿಯೇಟ್ download ಲಿಂಕ್ ಅಂತ ಕಾಣಿಸ್ತಾ ಇಲ್ಲ, ಸೇಮ್ ಪ್ರೊಸೀಜರ್ ಅವಾಗ ಯಾವ ರೀತಿ ಫಾಲೋ ಮಾಡ್ತಾರೆ ಅದೇ ರೀತಿ ಫಾಲೋ ಮಾಡಿ. ಸೊ ಇಲ್ಲಿ ಕ್ರಿಯೇಟ್ download ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ download ಲಿಂಕ್ is ready ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ, ಸ್ಟಾರ್ಟ್ download ಅಂತ. ಸೊ ಸ್ಟಾರ್ಟ್ download ಮೇಲೆ ಕ್ಲಿಕ್ ಮಾಡಿ.
ಸೊ ನೋಡ್ಬೋದು, ಫೈಲ್ download ಆಗೋಕ್ಕೆ ಸ್ಟಾರ್ಟ್ ಆಯಿತು, download ಆಯಿತು. ಸೊ ಇವಾಗ ಏನು ಮಾಡ್ಬೇಕಂದ್ರೆ ನೀವು ಜೆಡ್ ಆರ್ಚರ್ ಅಪ್ಲಿಕೇಶನ್ನ download ಮಾಡ್ಕೋಬೇಕಾಗುತ್ತೆ. So Z Archer application download ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಡೈರೆಕ್ಟಾಗಿ ಪ್ಲೇಸ್ಟೋರಿಂದ download ಮಾಡ್ಕೋಬೋದು ಜೆಡ್ ಆರ್ಚರ್ ಅಪ್ಲಿಕೇಶನು. ಸೊ ನಾನು ಈಗಾಗಲೇ download ಮಾಡಿದ್ದೀನಿ. ಸೊ ಇಲ್ಲಿ ಇದೆಲ್ಲ ಜೆಡ್ ಆರ್ಚರ್ ಅಪ್ಲಿಕೇಶನ್ ಇದೆ. ಸೊ ಇದನ್ನ ಜೆಡ್ ಆರ್ಚರ್ ಅಪ್ಲಿಕೇಶನ್ ಓಪನ್ ಮಾಡಿ. ಓಪನ್ ಮಾಡಿದಾದ್ಮೇಲೆ ನೀವು download ಮಾಡಿರೋ ಫೈಲ್ಸ್ ಎಲ್ಲ download ಫೋಲ್ಡರ್ ಸೇವ್ ಆಗಿರುತ್ತೆ. ಸೊ download ಫೋಲ್ಡರ್ ಮೇಲೆ ಹೋಗಿ ಹೋಗ್ಬಿಟ್ಟು ನೀವು download ಮಾಡಿರೋ ಫೈಲ್ಸ್ ಇಲ್ಲಿ ಇರುತ್ತೆ, ಸರ್ಚ್ ಮಾಡಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡ್ಬೋದು, ಹೆದರ್ ಟು ಮೈಸೂರು ಜೆಡ್ I ಅಂತ ಈ ಆಪ್ಷನ್ ಇದೆ. ಮತ್ತು ಇನ್ನೊಂದು ಫೈಲು ಬಸ್ತು K S R T C three T zip ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಸೊ ಎಕ್ಸ್ಟ್ರಾಕ್ಟ್ here option ಮೇಲೆ ಕ್ಲಿಕ್ ಮಾಡಿ. ಸೊ ಆ ಫೈಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಅದೇ ರೀತಿ ಇಲ್ಲಿ ಫೈಲ್ ಇದೆಯಲ್ಲ, so image file K S R T C livery, ಅದನ್ನು ನೀವು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಎಕ್ಸ್ಟ್ರಾಕ್ಟ್ here ಮೇಲೆ ಕ್ಲಿಕ್ ಮಾಡಿ, ಅದು ಸಹ ಎಕ್ಸ್ಟ್ರಾಕ್ಟ್ ಆಗಿದೆ. ಸೊ ಇವಾಗ ನೀವು ಗೇಮ್ನ ಓಪನ್ ಮಾಡಿ. ಗೇಮ್ ಓಪನ್ ಮಾಡಿಬಿಟ್ಟು ಲಿವರಿನ ಆ್ಯಡ್ ಮಾಡ್ಕೋಬೋದು. ಸೊ ಇಷ್ಟು ಈಸಿಯಾಗಿ ನಾವು K S R T C bus ಮೋಡ್ನ download ಮಾಡ್ಕೋಬೋದು. ಸೊ ಇವಾಗ ಗೇಮ್ನ ಓಪನ್ ಮಾಡಿ. ಗೇಮ್ ಓಪನ್ ಮಾಡಿಬಿಟ್ಟು ಅಲ್ಲಿ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೊ ನೀವು ಮೋಡ್ನ ಇಂಪೋರ್ಟ್ ಮಾಡ್ಕೋಬೋದು. ಸೊ ಯಾವ ರೀತಿ ಇಂಪೋರ್ಟ್ ಮಾಡೋದು ಏನಂತ ನಾನು ಸುಮಾರು ವೀಡಿಯೋಸ್ನ ಮಾಡಿದ್ದೀನಿ. ಸೊ ಆ ವೀಡಿಯೋಸ್ ನೋಡ್ಕೊಂಬಿಟ್ಟು K S R T C bus ಮೋಡ್ನ import ಮಾಡ್ಕೊಂಡು ಲಿವರಿನ ಸಹ ಆ್ಯಡ್ ಮಾಡ್ಕೊಳ್ಳಿ. ಸೊ ಎಷ್ಟು ಸಿಂಪಲಾಗಿ ನಾವು K S R T C bus ಮೋಡ್ನ download ಮಾಡ್ಕೊಳ್ಳೋದು. ಸೊ ಇಲ್ಲಿಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫೈವ್ ಹಂಡ್ರೆಡ್ ಲೈಕ್ಸ್ ಟಾರ್ಗೆಟ್ ಇಕ್ತಾ ಇದ್ದೀನಿ. ನಿಮ್ಮ K S R T C bus mod lover ಆಗಿದೆ, ಸೊ ಈಗಲೇ ಫೈವ್ ಹಂಡ್ರೆಡ್ ಲೈಕ್ಸ್ ಟಾರ್ಗೆಟ್ನ ಕಂಪ್ಲೀಟ್ ಮಾಡಿ. ಓಕೆ ಗೈಸ್, ಎರಡು ಫೈಲ್ನ ನೀವು ಎಕ್ಸ್ಪೋರ್ಟ್ ಮಾಡ್ಕೊಂಡಾದ್ಮೇಲೆ ಜೆಡ್ ಫೈಲ್ ಜೆಡ್ ಆರ್ಚರಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಂಡಿರ್ತೀರಾ. ಸೊ ಎಕ್ಸ್ಪೋರ್ಟ್ ಮಾಡ್ಕೊಂಡಾದ್ಮೇಲೆ ಇವಾಗ bus simulator Indonesia ಗೇಮ್ನ ಓಪನ್ ಮಾಡಿ. ಸೊ ಇದು download ಲಿಂಕ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಗೇಮ್ನ ಹೋಗಿ download ಮಾಡ್ಕೊಳ್ಳಿ. ಸೊ ಇವಾಗ ಗೇಮ್ನ ಓಪನ್ ಮಾಡಿ. ಗೇಮ್ ಓಪನ್ ಆದಮೇಲೆ ಇಲ್ಲಿ ಇಂಪೋರ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ ಮೋಡಲ್ಲಿ, ಮೋಡ್ ಮೇಲೆ ಕ್ಲಿಕ್ ಮಾಡ್ಬೋದು. ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಫೈಲ್ ಮ್ಯಾನೇಜರ್ ಕಾಣಿಸ್ತಾ ಇದೆಯಲ್ಲ, ಸೊ ಫೈಲ್ ಮ್ಯಾನೇಜರ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ download ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಎರಡು ಫೈಲ್ಸ್ ಕಾಣಿಸುತ್ತೆ, ಒಂದು K S R T C three T ಅಂತ. So K S R T three T ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ K S R T C file ಕಾಣಿಸುತ್ತೆ. ಸೊ ಅದ್ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಇದನ್ನ ಎಕ್ಸ್ಪೋರ್ಟ್ ಮಾಡ್ಕೋಬೇಕಾಗುತ್ತೆ, ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈ ಮೋಡ್ನ ನೀವು ಫ್ರೀ ಆಗೋದು ಇನ್ಸ್ಟಾಲ್ ಮಾಡ್ಕೋಬೋದು ಅಥವಾ ಮನಿ ಕೊಟ್ಟು ದುಡ್ಡು ಕೊಟ್ಬಿಟ್ಟು. ಆಮೇಲೆ ಆ್ಯಡ್ ರನ್ ಆಗುತ್ತೆ. ಆ್ಯಡ್ ರನ್ ಆದಮೇಲೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಂಟರ್ಫೇಸ್ ಬಂದಮೇಲೆ ನೋಡ್ಬೋದು ಮೋಡು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ನೋಡ್ಬೋದು ಮೋಡ್ download ಆಯಿತು. ಮೋಡ್ download ಆದಮೇಲೆ ಇಲ್ಲಿ ಟೂ ಗ್ಯಾರೇಜ್ ಕಾಣಿಸ್ತಾ ಇದೆಯಲ್ಲ, ಸೊ ಟೂ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿ ನಿಮ್ಮ ಮತ್ತೆ ಗ್ಯಾರೇಜಲ್ಲಿ ಇರೋ ಎಲ್ಲ ಬಸ್ಗಳು ಕಾಣಿಸುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು ನಮ್ಮದು ಜೆಟ್ bus ಇದೆ. ಅದಾದಮೇಲೆ ನೆಕ್ಸ್ಟು ನೋಡಿ ಇಲ್ಲಿ ನಮ್ಮ K S R T C bus ಬಂದಿದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ನಮ್ಮ K S R T C bus. ನಿಮಗೆ ಶಾಕ್ ಆಗ್ತಾ ಇರ್ಬೋದು K S R T C bus ಅಂತ ಇದು. ಸೊ ಸಾರಿ, ಇದು ಇನ್ನು K S R T C bus ಅಲ್ಲ, ಇದಕ್ಕೆ K S R T C ಬಸ್ನ livery ಆ್ಯಡ್ ಮಾಡಬೇಕಾಗುತ್ತೆ. So K S R T C ಬಸ್ಗೆ livery ಆ್ಯಡ್ ಮಾಡಬೇಕಂದ್ರೆ ಆ್ಯಡ್ ಮಾಡಿ. ಇಲ್ಲೊಂದು ವಾರ್ನಿಂಗ್ ಕೇಳುತ್ತೆ, ಎಸ್ ಅದು ಕೊಡಿ. So next K S R T C bus ಮೋಡ್ಗೆ ನಾವು ಇವಾಗ K S R T C bus livery add ಮಾಡಬೇಕಾಗುತ್ತೆ. ಸೊ ಇವಾಗ ಮತ್ತೆ livery ಮೇಲೆ ಕ್ಲಿಕ್ ಮಾಡಿ. ಆಮೇಲೆ download ಮೇಲೆ ಹೋಗಿ. download ಮೇಲೆ ಆದಮೇಲೆ ಇಲ್ಲಿ my side P N G ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನೋಡ್ಬೋದು ನಮ್ಮ K S R T C bus mod ಫೈನಲಾಗಿ ಬಂದಿದೆ ಬಂದಿದೆ ಬಂದಿದೆ. ಸೊ ಫೈನಲಾಗಿ ಬಂದಿದೆ. ನೋಡ್ಬೋದು ಯಾವ ರೀತಿ ಇದೆ ನಮ್ಮ K S R T C bus mod. So ನಮ್ಮ ಹುಡುಗನ bus ರೆಡಿ ಆಗಿದೆ. ಸೊ ನೋಡ್ಬೋದು ಯಾವ ರೀತಿ ಡಿಸೈನ್ ಮಾಡಿದೆ ಅಂತ bus. ಸೊ ಮಸ್ತಾಗಿ ಡಿಸೈನ್ ಆಗಿದೆ ಅಂತಲೇ ಹೇಳ್ಬೋದು K S R T bus mod. So ಇವುದಂತೂ ಮಸ್ತಾಗಿ ಡಿಸೈನ್ ಮಾಡಿದ್ದಾರೆ K S R T C bus mod. So ಇದನ್ನ ಈ K S R T bus ಮೋಡ್ನ ಯಾವ ರೆಡಿ ಮಾಡಿದ್ದಾರೆ ಯಾವ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅವರು ಚಾನಲ್ನ ವಿಸಿಟ್ ಮಾಡಿಬಿಟ್ಟು ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಅವರು ಮಸ್ತಾಗಿ ಡಿಸೈನ್ ಮಾಡಿ ಅಂತಲೇ ಹೇಳ್ಬೋದು K S R T C bus mod. So ನೋಡ್ಬೋದು ಇದು download ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಅಲ್ಲಿ ಚೆಕ್ ಮಾಡಿಬಿಟ್ಟು ಬೋರ್ಡ್ನ download ಮಾಡ್ಕೊಳ್ಳಿ.
ಸೊ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದನ್ನ ಆದಮೇಲೆ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮತ್ತೆ ಸೊ ಓಕೆ ಗೈಸ್, ಫೈನಲ್ ಆಗಿ ನಮ್ಮ ಗಾಡಿ ರೆಡಿ ಆಗಿದೆ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ ಗಾಡಿ. ಸೊ ಫೈನಲ್ ಆಗಿ K S R T C bus ಮೋಡ್ನ ಯಾವ ರೀತಿ download ಮಾಡೋದು ತಿಳಿಸ್ಕೊತಿದ್ದೀನಿ. ಸೊ ನಿಮಗೂ ಸಿಂಪಲ್ ಆಗಿ K S R T C bus ಮೋಡ್ನ ಯಾವ ರೀತಿ download ಮಾಡೋದು ಅಂತ ಗೊತ್ತಾಗಿದೆ ಅಂತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್, ಫೈವ್ ಹಂಡ್ರೆಡ್ ಲೈಕ್ಸ್ target ಇಕ್ಕಿದ್ದೀನಿ.
ಏಯ್, bus ರೆಡಿ ಆಯ್ತಾ ಇಲ್ಲ?
ಹಾಂ ಹಾಂ bus ರೆಡಿ ಆಗಿದೆ. ಹೆಂಗೆ ರೀತಿ download ಮಾಡೋದು, ಏನು ಮಾಡೋದು ಎಲ್ಲ ಪಕ್ಕ ತಿಳಿಸ್ಕೊತೀನಿ ನಿನ್ಗೆ. ನಿನಗೆ ಅರ್ಥ ಆಗೈತಿ, ತಲೆಗೆ ಹೋಗೈತಿಲ್ಲ?
ಹೋಗೈತಿ.
ನಿಮಗೂ ಹೋಗೈತಿ ಇಲ್ಲ ತಲೆಗೆ ಯಾವ ರೀತಿ download ಮಾಡೋದು ಅಂತ. ಸೊ ಈ ಸಿಂಪಲ್ ಆಗಿ ನೀವು K S R T C ಬಸ್ನ download ಮಾಡ್ಕೋಬೋದು. ಸಿಂಪಲ್ ಆಗಿ ಇವಾಗ K S R T C bus ಮೋಡ್ನ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡಿ. ಸೊ ನಿಮಗೂ ಇಷ್ಟ ಆಯ್ತು ಅನ್ಕೋತೀನಿ. ಇವಾಗ ನಿಂತಿನ ಆ ಬಸ್ಸಲ್ಲಿ ಮೈಗೆ ತಿಳಿಬೇಕಾದ್ರೆ ಕರ್ಕೊಂಡು ಹೋಗು, ಆಯ್ತಾ?
ಹ್ಞೂ.
ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಈ ಸ್ಟೋರಿ ಸುಮ್ಮನೆ ಕಾಮಿಡಿಯಾಗಿ ಮಾಡಿರೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಈ ಕಾಮಿಡಿ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. So thank you guys, bye bye.